ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಎಲ್ಲ ಮಹಿಳೆಯರಿಗೆ ಇವತ್ತು ಬಂತು ಭರ್ಜರಿ ಗುಡ್ ನ್ಯೂಸ್. ವೀಕ್ಷಕರೇ, ಇವತ್ತು ಈ ಜಿಲ್ಲೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ. ನೋಡಿ, ಸರ್ಕಾರದಿಂದ ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಏನಂತಂದ್ರೆ ನಿಮ್ಮ ಒಂದು ಇಪ್ಪತ್ತೊಂದನೇ ಕಂತು ಹಾಗೂ ಇಪ್ಪತ್ತೆರಡನೆಯ ಕಂತು ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಮೇಲ್ಪಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ. ಯಾವ ಯಾವ ಒಂದು ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಮತ್ತು ಗೃಹಲಕ್ಷ್ಮಿ ಯೋಜನೆಯಿಂದ ಎರಡು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದ್ದಾವೆ. ಇವೆಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರು, ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಈ ಒಂದು ಇನ್ಫಾರ್ಮೇಶನ್ ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಇದಾಗಿರುತ್ತೆ. ನೋಡಿ, ರಾಜ್ಯ ಸರ್ಕಾರದಿಂದ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೀತಾ ಇದ್ರೋ ನಿಮಗೆ ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅಥವಾ ಹನ್ನೆರಡು ಮೂವತ್ತರ ಮೇಲ್ಪಟ್ಟು ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಆಗಿರುತ್ತೆ. ದಯವಿಟ್ಟು ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಬನ್ನಿ ವೀಕ್ಷಕರೇ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಈ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ ಅನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದರ ಮೇಲೆ ಪ್ರೆಸ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ, ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಓಕೆ, ಬನ್ನಿ, ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ. ಬನ್ನಿ ನೋಡಿ, ಇಲ್ಲಿ ಸರ್ಕಾರದಿಂದ ಇವತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಈ ಎರಡು ಕಂತುಗಳ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು. ಫಸ್ಟ್ ಆಫ್ ಆಲ್ ಯಾವ ಯಾವ ಮಹಿಳೆಯರಿಗೆ ಬರ್ತಾ ಇದೆ ಅಂತಂದ್ರೆ, ಇದುವರೆಗೂ ಯಾವ ಯಾವ ಮಹಿಳೆಯರು ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನ ಪಡೆದುಕೊಂಡಿದ್ದಾರೋ ಅಂತಹ ಎಲ್ಲ ಮಹಿಳೆಯರಿಗೆ ಈ ಇಪ್ಪತ್ತೊಂದನೆಯ ಕಂತಿನ ಹಣ ಹಾಗೂ ಇಪ್ಪತ್ತೆರಡನೆಯ ಕಂತಿನ ಹಣ ಇಂದು ಜಮೆ ಆಗ್ತಾ ಇರುವಂತದ್ದು. ಇಲ್ಲಿ dear customer, D B T government payment of R S two thousand credited to your account ಅಂತ ಈ ರೀತಿ ಒಂದು ಮೆಸೇಜ್ ನಿಮಗೆ ಬರುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಂಡು ಇಟ್ಕೊಂಡಿರಿ. ಇಲ್ಲಿ ಯಾವ ಯಾವ ಮಹಿಳೆಯರು ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನು ಪಡೆದುಕೊಂಡಿದ್ದಾರೋ ಅಂತಹ ಮಹಿಳೆಯರಿಗೆ ಈ ಇಪ್ಪತ್ತೊಂದು ಇಪ್ಪತ್ತೆರಡು ಕಂತಿನ ಹಣ ಈ ಬಾರಿ ಬರುತ್ತೆ. ಮತ್ತು ಯಾರ್ಯಾರು ಇ ಕೆ ವೈ ಸಿಯನ್ನು ಮಾಡಿಸಿದ್ದಾರೋ ಅಂಥವರಿಗೆ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಕಂತಿನ ಹಣ ಬರುತ್ತೆ. ಹಾಗೂ ಯಾವ ಯಾವ ಮಹಿಳೆಯರು ತಮ್ಮ ದಾಖಲಾತಿಗಳನ್ನು ಎಲ್ಲವನ್ನೂ ಕೂಡ ಸರಿಯಾಗಿ ಇಟ್ಕೊಂಡು ಇಲ್ಲಿ ಅವರ ಬ್ಯಾಂಕ್ನಲ್ಲಿ ಒಂದೇ ರೀತಿ ಹೆಸರು ಹಾಗೂ ರೇಷನ್ ಕಾರ್ಡ್ನಲ್ಲೂ ಕೂಡ ಒಂದೇ ರೀತಿ ಹೆಸರು ಹಾಗೂ ಎಲ್ಲ ಡಾಕ್ಯುಮೆಂಟ್ಸ್ನಲ್ಲಿ ಒಂದೇ ರೀತಿಯ ಹೆಸರು ಇರುತ್ತೋ ಅಂತಹ ಒಂದು ಫಲಾನುಭವಿಗಳಿಗೆ ಈ ಇಪ್ಪತ್ತೊಂದನೆಯ ಕಂತಿನ ಹಣ ಬರುತ್ತೆ. ಮತ್ತು ಯಾರು ತಮ್ಮ ಎನ್ ಪಿ ಸಿ I ಮ್ಯಾಪಿಂಗನ್ನು ಸರಿಯಾಗಿ ಮಾಡಿದಾರೋ ಮತ್ತು E K Y C ಸ್ಟೇಟಸನ್ನು update ಮಾಡಿದಾರೋ ನಿಮಗೆ ಇಲ್ಲಿ ಇಪ್ಪತ್ತೊಂದನೆಯ ಕಂತಿನ ಹಣ ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಹಾಗೂ ಸರ್ಕಾರದಿಂದ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂಥವರಿಗೆ ಈ ಬಾರಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ಮಹಿಳೆಯರು ಒಂದು ಹೊಸದಾಗಿ ಇಲ್ಲಿ ಹಣವನ್ನ ಪಡೀತಾರೆ ಈ ಬಾರಿ. ವೀಕ್ಷಕರೇ ಗಮನಿಸಿ, ಪ್ರತಿದಿನವೂ ವೈದ್ಯಕೀಯ ಖರ್ಚುಗಳು ಹೆಚ್ಚಾಗ್ತಾನೆ ಇದಾವೆ. ಇಲ್ಲಿ ಮಧ್ಯಮ ವರ್ಗದ ಕುಟುಂಬಗಳಿಗೆ ಇದು ಒಂದು ದೊಡ್ಡ ಆರ್ಥಿಕ ಹೊರೆಯಾಗಿದೆ. ಯಾಕಂತಂದ್ರೆ ಅವರು ದುಡಿದಿರುವಂತಹ ಎಲ್ಲ ದುಡ್ಡನ್ನ ಆಸ್ಪತ್ರೆಗೆ ಹಾಕೋದೇ ಆಗಿದೆ. ಇಂತಹ ಸಮಯದಲ್ಲಿ ಜನರು ತಮ್ಮ ಉಳಿತಾಯವನ್ನ ಖಾಲಿ ಮಾಡ್ತಾರೆ, ಸಾಲ ತೆಗೆದುಕೊಳ್ತಾರೆ ಅಥವಾ ಆಸ್ತಿಯನ್ನ ಮಾರ್ತಾರೆ. ಕೆಲವೊಂದ್ಸರಿ ಅವರಿಗೆ ಸಾಲ ಸಿಗೋದಿಲ್ಲ. ನೋಡಿ, ಸತ್ಯ ಏನಂತಂದ್ರೆ ಕಾಯಿಲೆ ಎಂದಿಗೂ ಎಚ್ಚರಿಕೆ ಕೊಡೋದಿಲ್ಲ, ನಾನು ಇವಾಗ ಬರ್ತಾ ಇದ್ದೇನೆ ಅಂತ. ಹಾಗಾಗಿ ನೋಡಿ, ನೀವು ಅನೇಕ ಕನಸುಗಳನ್ನ ಕಂಡಿರ್ತೀರಾ. ಇಲ್ಲಿ ಹೆಣ್ಣು ಮಗುವಿನ ಮದುವೆ ಅಥವಾ ಮನೆ ಕಟ್ಟಲು ಕನಸು ಅಥವಾ ಏನೇ ಒಂದು ಕನಸು ಕಂಡಿರ್ತೀರಾ. ಲಕ್ಷ ಲೆಕ್ಕದ ಬಿಲ್ಲುಗಳು ಬರ್ತವೆ. ಇಂತಹ ಸಮಯದಲ್ಲಿ ಆರೋಗ್ಯ ವಿಮೆ ಒಂದು ಆಯ್ಕೆಯಲ್ಲ, ಅದು ಒಂದು ಕಡ್ಡಾಯವಾಗಿರುತ್ತೆ. ಇಲ್ಲಿ ಆರೋಗ್ಯವನ್ನು ಉಳಿತಾಯವನ್ನು ರಕ್ಷಿಸೋಕೆ ನಂಬಿಕೆಯಾಗಿರುವ ಹೆಸರು ಅಂತಂದ್ರೆ ಅದು Star Health ಇನ್ಶೂರೆನ್ಸ್ ಆಗಿದೆ ವೀಕ್ಷಕರೇ. ಇಲ್ಲಿ ಹದಿನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ನೆಟ್ವರ್ಕ್ ಆಸ್ಪತ್ರೆಗಳು, ಕ್ಯಾಶ್ಲೆಸ್ ಚಿಕಿತ್ಸೆ ಭಾರತದೆಲ್ಲೆಡೆ ಇದು ಈ Star Health ಇನ್ಶೂರೆನ್ಸ್ ಇದನ್ನೆಲ್ಲವನ್ನು ಕೂಡ ಒದಗಿಸುತ್ತೆ. ಮತ್ತು ಇಲ್ಲಿ ತೊಂಬತ್ತೇಳು ಪರ್ಸೆಂಟ್ ಕ್ಯಾಶ್ಲೆಸ್ ಕ್ಲೈಮ್ಗಳನ್ನು ಕೇವಲ ಮೂರೇ ಮೂರು ಗಂಟೆಯ ಒಳಗೆ ಅಪ್ರೂವ್ ಮಾಡಲಾಗಿದೆ. ಈಗಾಗಲೇ ಒಂದು ಕೋಟಿ ಕ್ಲೈಮ್ಗಳು ಸೆಟಲ್ ಆಗಿದ್ದಾವೆ ವೀಕ್ಷಕರೇ. ನೋಡಿ, ಸಂಕಟ ಬಂದಾಗ ಮಾತ್ರ ವಿಮೆಯ ಅಗತ್ಯ ನೆನಪಿಗೆ ಬರೋದು ಬದಲು ಈಗಲೇ ನೀವು ತೀರ್ಮಾನಿಸಿ. ವಿಸಿಟ್ ಮಾಡಿ ಸ್ಟಾರ್ ಹೆಲ್ತ್ ಡಾಟ್ ಇನ್ ಅಂತ ಕೆಳಗಡೆ ಲಿಂಕ್ ಹಾಕಿರ್ತಾನೆ ಮತ್ತು ಕಾಮೆಂಟ್ ಸೆಕ್ಷನಲ್ಲೂ ಲಿಂಕ್ ಇರುತ್ತೆ. ಅಥವಾ ಕರೆ ಮಾಡಿ ಒಂದು ಎಂಟು ಜೀರೋ ಜೀರೋ ನಾಲ್ಕು ಎರಡು ಐದು ಎರಡು ಎರಡು ಐದು ಐದು. ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಇದೇ ಮೊದಲನೆಯ ಬಾರಿಗೆ ಇಲ್ಲಿ ಪ್ರತಿ ಬಾರಿನೂ ಇಲ್ಲಿ ಯಾರ್ಯಾರು ಹಣವನ್ನು ಪಡಿತಾ ಇದ್ರು ಅವರದು ಡಿಲೀಟ್ ಮಾಡ್ತಾ ಇದ್ರು, ಹಾಗೆ ಹಣ ಹಾಕ್ತಾ ಇದ್ದಿಲ್ಲ. ಸೊ ಈ ರೀತಿ ಏನಾದರೂ ಒಂದು ಚಿಕ್ಕ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗ್ತಾ ಇತ್ತು. ಆದರೆ ಈ ಬಾರಿ ಇನ್ನೂ ಮಹಿಳೆಯರ ಹೆಸರನ್ನ ಗೃಹಲಕ್ಷ್ಮಿ ಲಿಸ್ಟಲ್ಲಿ ಸೇರಿಸಲಾಗಿದೆ. ಮೂವತ್ತು ಸಾವಿರಕ್ಕೂ ಅಧಿಕ ಮಹಿಳೆಯರು ಈ ಒಂದು ಲಿಸ್ಟಲ್ಲಿ ಬರ್ತಾರೆ ವೀಕ್ಷಕರೇ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣವನ್ನು ತಮ್ಮದಾಗಿಸಿಕೊಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಸರ್ಕಾರದಿಂದ ಇದುವರೆಗೂ ಕೂಡ ಯಾರ್ಯಾರು ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನು ಪಡೆದುಕೊಂಡಿದ್ದೀರೋ ನಿಮಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಏನಂತಂದ್ರೆ ನೀವು ಇದಕ್ಕೆ ಎಲಿಜಿಬಲ್ ಇರ್ತೀರಾ ಅಂತಂದ್ರೆ ಅರ್ಹತೆಯನ್ನ ಹೊಂದಿರ್ತೀರಾ ನಿಮ್ಮ ಒಂದು ಇಪ್ಪತ್ತೊಂದನೆಯ ಕಂತಿನ ಹಣವನ್ನ ಪಡೀಲಿಕ್ಕೆ. ಈ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡೂ ಸೇರಿಸಿ ಈ ಬಾರಿ ಬರ್ತಾ ಇರುವಂತದ್ದು ಎರಡು ಸೇರಿಸಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಇದಷ್ಟೇ ಅಲ್ಲದೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಬಂದಿದೆ. ಏನಂತಂದ್ರೆ ಇವಾಗ ಈ ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳಿಗೆ ಐದು ಲಕ್ಷದವರೆಗೂ ಉಚಿತವಾಗಿ ಸಾಲ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ. ಅಂತಂದ್ರೆ ಇದಕ್ಕೆ ಯಾವುದೇ ರೀತಿ ಇಂಟ್ರೆಸ್ಟ್ ಇರೋದಿಲ್ಲ, ಇದ್ರೂ ಕೂಡ ಅಂತಂದ್ರೆ ಬಡ್ಡಿ ಇದ್ರೂ ಕೂಡ ತುಂಬಾ ಕಡಿಮೆ ಇರುತ್ತೆ. ಅಂತಂದ್ರೆ ಇವಾಗ ನೀವು ಐದು ಲಕ್ಷವನ್ನ ತೆಗೆದುಕೊಂಡಿದ್ದೀರಾ ಅಂತಂದ್ರೆ ನೀವು ಮತ್ತೆ ಲೇಟಾಗಿ ಕಟ್ಟಿದ್ರೆ ಮಾತ್ರ ಕೆಲವೊಂದಿಷ್ಟು ಬಡ್ಡಿ ಬರುತ್ತೆ. ಮತ್ತು ಅವರು ಇಂಥ ಒಂದು ದಿನ ಅಂತ ಕೊಟ್ಟಿರ್ತಾರೆ, ಅಷ್ಟರೊಳಗಡೆ ಕಟ್ಟಿದ್ರೆ ಅಂತಂದ್ರೆ ಯಾವುದೇ ರೀತಿ ಒಂದು ಬಡ್ಡಿ ಇರೋದಿಲ್ಲ. ಇದು ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಸಿಗುತ್ತೆ. ಯಾರು ಕೇವಲ ಗೃಹಲಕ್ಷ್ಮಿ ಹಣವನ್ನ ಪಡೀತಾ ಇದ್ದಾರೋ ಅವರಿಗೆ ಮಾತ್ರ ಇದು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂತಂದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಎರಡು ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಹಾಗಾಗಿ ಈ ಫೈನಾನ್ಸ್ನವರು ಅಥವಾ ಗೌರ್ಮೆಂಟ್ನವರು ಈ ರೀತಿಯಾಗಿ ಒಂದು ಯೋಜನೆಯನ್ನ ರೂಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಅವ್ರಿಗೂ ಕೂಡ ಲಾಭ, ಇದರಿಂದ ನಿಮಗೂ ಕೂಡ ಲಾಭ. ಹಾಗಾಗಿ ಇಲ್ಲಿ ಈ ಬಾರಿ ಹೇಳೋದಾದ್ರೆ ನಿಮಗೆ ಬೆಳಿಗ್ಗೆಯಿಂದನೇ ಜಮೆ ಆಗ್ತಾ ಇತ್ತು, ಆದರೆ ಇವತ್ತು ಹನ್ನೆರಡು ಮೂವತ್ತರ ಮೇಲ್ಪಟ್ಟು ಜಮೆ ಆಗುತ್ತೆ. ಸುಮಾರು ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ವಿಡಿಯೋನ ಯಾರ್ಯಾರು ಕೊನೆವರೆಗೂ ಕೂಡ ನೋಡಿದಿರೋ ನಿಮಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಏನೇ ಒಂದು ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ಮತ್ತೆ ನಿಮಗೆ ಇಲ್ಲಿ ಇಪ್ಪತ್ತೊಂದನೆಯ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಆಗಲಿ ಅಥವಾ ಎರಡು ಸಾವಿರ ರೂಪಾಯಿ ಹಣ ಆಗಲಿ ಬಂದಿದೆ ಅಂತಂದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂತಂದ್ರೆ ನೋ ಅಂತ ಕಾಮೆಂಟ್ ಮಾಡಿ. ಮತ್ತೆ ನಿಮ್ಮ ಒಂದು ಯಾವುದು ಡಿಸ್ಟಿಕ್, ನಿಮ್ಮ ಒಂದು ಜಿಲ್ಲೆ ಯಾವುದಿರುತ್ತೆ ಅದನ್ನು ಕಾಮೆಂಟ್ ಮಾಡಿ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.